ಪ್ರತಿ ಒಂದ್ರಲ್ಲೂ ಲಾಸು ಇದೆ, ಆದಾಯನೂ ಇದೆ. ನನ್ನ ಹತ್ರ 4 ಹಸಿದೆ. ಈಗ 4 ಹಸಿಂದ 45 ಲೀಟರ್ ಅಲ್ಲ ಒನ್ ಟೈಮ್ಗೆ. ಕಡಿಮೆ ಅಂದ್ರು ನಮ್ಮ ತಿಂಗಳಿಗೆ 70-72 ಸಾವಿರ ಬಿಲ್ ಬರುತ್ತೆ ಸರ್. ಯಾರು ಬಂದು ನಿನಗೆ ಹಾಕೇ ಇಲ್ಲ ಅಂತ ಹೇಳಿ ನಾನು ಹೇಳ್ತೀನಿ ಅದು.
ನಾವು ಹೇಳ್ತೀವಿ ಸರ್, ಅದಕ್ಕೆ ಉದಾಹರಣೆ ಅಷ್ಟೆಲ್ಲ ಲಾಸ್ ಆಗಿರೋ ಸರ್, ನಮ್ದು ಏನೂ ಇತ್ತಿಲ್ಲ, ನಮ್ಮ ತಗ ಬರಲಿ ಪ್ರಜಾಪಣೆ.
ಹ್ಞೂ
ನಾವು ರೋಡಲ್ಲಿ ಮನೆ ಕದ್ರೆ ಇವತ್ತು ಬೇಕಾದಂಗೆ ಐತೆ, ಈ ಬೇಕಾದಂಗೆ ಐತೆ. ಇಷ್ಟು ಹೊಸ ಮಾಡಿದ್ವಿ, ಜಮೀನು ಮಾಡಿದ್ವಿ, 4 ಬೋರ್ ಐತೆ, ತೋಟ ಐತೆ, ಬುಲೆಟ್ ಅವೆ, ಟ್ಯಾಕ್ಟರ್ ಬೇಕು.
ಸರ್, ನಾವು ಅದೇ
ನಾವು ಹೇಳಿದ್ವಿ ಸರ್, ಬೇಕಾದ ಮಾಡಿ ಎಲ್ಲ ಇದರಿಂದಲೇ ಮಾಡಿರೋದು, ನಾವು ಕಷ್ಟಪಟ್ಟು ದುಡ್ದಿರಿಂದ ಮಾಡಿರೋದು.
ಸರ್ ನಮ್ಮದು ಈಗ ಇಲ್ಲಿಗೆ 20 ವರ್ಷ
ನಾವೇನು ಕನ್ನಡನೂ ಓದಕ್ಕೆ ಬರಲ್ಲ ಸರ್, ನಮಗೆ ಕನ್ನಡನೂ ಓದಕ್ಕೆ ಬರಲ್ಲ. ನಾನೇನು ಯಾವ ಕಂಪ್ನಿಯಲ್ಲಿ ಕೆಲಸ ಮಾಡೋದು, ಏನು ಮಾಡೋಣ? ಆಮೇಲೆ ಕೆಲವ್ರಿಗೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ಸರ್, ನನ್ನ ಸ್ವಂತ ಅನುಭವದಲ್ಲಿ ನಾನು ಓದಕ್ಕೆ ಬರಲ್ಲ ಅಂತ ಎಷ್ಟು ಕೇವಲವಾಗಿ ನೋಡ್ತಾರೆ ಅವರೇ ಅಂದರೆ, ಓದಿಲ್ಲ ಅಂತ ಯಾರನ್ನೂ ಕೇವಲವಾಗಿ ನೋಡ್ಬಾರ್ದು ಸರ್. ಏನು ಓದಿಲ್ಲ ಅಂತ ನಾನು ಕನ್ನಡನೂ ಓದಕ್ಕೆ ಬರಲ್ಲ ಸರ್, ನಾನು ಓಪನ್ ಹೇಳ್ತೀನಿ. ಓದಿಲ್ಲ ಅಂತ ಯಾರನ್ನೂ ಕೇವಲವಾಗಿ ನೋಡ್ಬೇಕು ಹೋಗ್ಬಾರ್ದು. ಇವತ್ತು ನಮ್ಮ ಮನೇಲಿ ಯಾರು ವ್ಯವಹಾರ ಮಾಡೋದಲ್ಲ ಸರ್, ನಾನೇ ಸರ್ ವ್ಯವಹಾರ ಮಾಡೋದು. ನಾನಾ ಥರ ವ್ಯವಹಾರ ಮಾಡ್ತೀನಿ, ಲಕ್ಷಗಟ್ಟಲೆ ವ್ಯವಹಾರ ಮಾಡ್ತೀನಿ. ಇವತ್ತು ವ್ಯವಹಾರದಲ್ಲಿ ಎಲ್ಲೂ 10 ರೂಪಾಯಿ ಕೊಡಬೇಕು ಕಿರಣ ಅಡ್ಡ ಹೆಸರು ಗೂಳಿ ಅಂತಾರೆ. ಕಷ್ಟಪಟ್ಟು ಕೆಲಸ ಮಾಡ್ಬೇಕು ಅಷ್ಟೇ ಸರ್. ಎಜುಕೇಷನ್ ಬರಲ್ಲ ಸರ್, ನಾಲೆಜ್ ಬರುತ್ತೆ ಅಷ್ಟೇ. ಇವ್ರು ನಮ್ಮ ಒಳ್ಳೆ ಕಾಲ್ ಸುನಿಣ ಅಂತ, ಇವ್ರು ಡೈರಿ ಅಧ್ಯಕ್ಷರೇ, ಗೌರ್ಮೆಂಟ್ ಡೈರಿ. ನಮ್ಗೆ ಹಿಂಗೆ ಬೇರೆ ಕಡೆಯಿಂದ ಎಲ್ಲ ಪರಿಚಯ ಆದರು. ನಾವು ಆಗ ಇನ್ನೂ ಸ್ಟಾರ್ಟಿಂಗ್ ಇನ್ನೂ ಹೊಸ್ದಾಗೆಲ್ಲ ಪರಿಚಯ ಮಾಡ್ಬೇಕಾದ್ರೆ ಇವ್ರ ಕಡೆಯಿಂದ ಹಸ್ಗಳು ಅವ್ರ ಊರಲ್ಲಿ ಕೊಡ್ಬೇಕಾದ್ರೆ ಕಮ್ಮಿ ಅಲ್ಲಿ ನಾವು ಕಮ್ಮಿ ಬಜೆಟ್ ಯಾವೇ ಇದ್ರು ಒಂದು ತೊಂದರೆ ಇದ್ರು ಹೊಸ ಕೊಡ್ಸೋರು, ನಾವು ತರಿವೋ ಮಾರಿವೋ ನಮ್ಮ ತಂದ ಹಸ್ಗಳು ಅವ್ರಿಗೆ ಕೊಡ್ಸೋರು. ಕೆಲವರು ಹಸಿನಿಂದ ಲಾಸು ಇನ್ನೊಂದು ಅಂತಾರೆ, ಅವೆಲ್ಲ ಇಲ್ಲ. ಪ್ರತಿಯೊಬ್ಬರು ಹೊಸ ಕಟ್ಕೊತಾರೆ, ಅವ್ರ ತಕ್ಕನಾಗ ಅವ್ರವ್ರ ಜೀವನ ಮಾಡ್ತಾರೆ. ಈಗ ಕಮ್ಮಿ ತಕ್ಕನಾಗಿ ಒಂದು 5 ಲೀಟ್ರ್ ಹಾಲು ಹಾಕೊಂಡ್ರೆ 10 ಲೀಟ್ರ್ ಹಾಲು ಒಂದು 350 ರೂಪಾಯಿ ದುಡ್ಡು ಬರುತ್ತೆ ಅನ್ನೋ ಒಂದು ದಿವಸದ ಲೆಕ್ಕಕ್ಕೆ ಅವರೇಜ್ ಮಾಡ್ಕೊತಾರೆ. ಆ ಥರ ಏನು ತಪ್ಪು ಲಾಸು ಏನಿಲ್ಲ. ಈಗ ಸಹ ತಗೊಳಕ್ಕೆ ಬಂದಿದ್ದಾರೆ ಅಷ್ಟೇ. ಮಾತ್ರ ಯಾವತ್ತೇನು ಲಾಸು ಗೀಸು ಏನಿಲ್ಲ, ಅವರು ತಗೊಂಡೋದ್ರು ಅಷ್ಟೇ. ಇವತ್ತುವೆ ಹಸ್ಗಳು ಏನು ಪರವಾಗಿಲ್ಲ ಕಂಬಿಡು ಕಿರಣ ಅಂತಾರೆ, ಯಾವ ಎಲ್ಲವೂ ಕೊಟ್ಟವೆಲ್ಲ ಸಕ್ಸಸ್ ಆಯ್ತದೆ ಅಂತ ನಾವೇನು ಹೇಳೋಕ್ಕಾಗಲ್ಲ. ಈ ಕೆಲವು ಫೇಲ್ಯೂಡು ಆಗಿರ್ತವೆ, ಕೆಲವು ಸಕ್ಸಸ್ ಆಗಿರ್ತವೆ. ಕೆಲವು 50 ಕೊಟ್ಟು ಲಕ್ಷಕ್ಕೂ ಕೇಳಿರ್ತಾರೆ, ಲಕ್ಷ ಕೊಟ್ಟು 20,000 ಬಿಟ್ಟು ಕೇಳಿರ್ತಾರೆ. ಹಿಂಗೆಲ್ಲ ಐತೆ. ಏನು ಅಂದರೆ ಹಾಲಿನ ಬಗ್ಗೆ ನೀವು ಕೇಳಲಾಗಿ ನಾನು ಹೇಳಿದ್ದು, ರೈತರು ಹಳ್ಳಿ ಕಡೆಯ ಕೆಲವರು ಆಗಲ್ಲ ಅಂತಾರಲ್ಲ, 190 ಮನೇಲಿ ಹೊಸ ಕಟ್ತಾರೆ. ಇವರಲ್ಲಿ ಹೆಚ್ಚು ಕಮ್ಮಿ ಹಾಲು ಕ್ಯಾನ್ ಎಷ್ಟೈತೆ ಅಣ್ಣ ಸುಮ್ಮನೆ?
22 ಕ್ಯಾನ್
22 ಕ್ಯಾನ್ ಹಾಲು ಆಯ್ತವೆ.
ಒಂದು ಟೈಮ್.
ಅಷ್ಟೆಲ್ಲ ಇಲ್ದಲ್ಲೇ 22 ಕ್ಯಾನ್ ಹಾಲು ಹಾಕ್ತಾರೆ, ಲಾಸ್ ಬರೋದಾರು ಮಾಡ್ತಾರೆ. ಯಾರೂ ಲಾಸ್ ಬಂದರೆ ಮಾಡೋಕ್ಕಲ್ಲ, ಅದ್ರ ತಕ್ಕನಾಗಿ ಜೀವನ ನಡೀತಾ ಇರ್ತದೆ. ಈಗ ಅವರು ಹಾಲು ಹಾಕ್ತಾರೆ, ಅವರು ನಡೆಸ್ತಾರೆ, ಅವ್ರಿಗೆ ಅನುಭವ ಕೇಳಿ
ಇವನು ಕಿರಣ ಅಂತ, ನಾವು ಇಬ್ಬರಾಳು 10 ವರ್ಷದಿಂದ ಸ್ನೇಹಿತರಾಯಿದ್ವಿ. ಈಗ ಅವ್ರ ನಾವು ಹೆಂಗೆ ಅಂದರೆ ಈಗ ಒಂದು ಸ್ವಲ್ಪ ಮೋಸ ಇಲ್ಲ ಏನಿಲ್ಲ, ನಮ್ಮ ಆಯ್ಕಿರೋ ಬಂಡವಾಳ ತಕ್ಕನಾಗೆ ಒಂದು ಸ್ವಲ್ಪ ಆದಷ್ಟು ಉತ್ತಮ ಅವನೇ ನಮಗೆ. ಆಮೇಲೆ ಒಳ್ಳೊಳ್ಳೆ ಬೀಡ್ ತತ್ತಾ ಇದ್ದಾನೆ ಈಗ. ಆ ಬೀಡ್ ಪರ್ಪಸ್ ನಾವೇ ಮಾಡ್ತಾಯಿದ್ವಿ. ಇವನ್ ತಂದ ತಾಣೆಗೆ ಈಗ ಜನಕ್ಕೆ ಕೊಡೋದು ಹೇಳೋದು, ಪರವಾಗಿಲ್ಲ ಬಾರೆ ಒಳ್ಳೆ ಹುಡುಗ, ಏನಾರ ಆದ್ರೂ ತಿರ್ಗಿ ವಾಪಸ್ ಇಟ್ಕೊಂಡು ಏನೋ ನಮಗೆ ಮ್ಯಾನೇಜ್ ಮಾಡಿ ಕೊಡ್ತಾ ಇದ್ದಾನೆ.
ಅನುಕೂಲ ಹಂಗೆ ವಾಪಸ್ ಇಟ್ಕೊಂಡು
ಅದರಿಂದ ನಾವೇ ಮಾಡಿದ್ವಿ. ಇವನ್ ವಿಶ್ವಾಸದಲ್ಲಿ ಚೆನ್ನಾಗಿದ್ದೀವಿ, ಪರವಾಗಿಲ್ಲ ಅನಿಸ್ತೈತೆ, ಒಳ್ಳೆ ಹುಡುಗ ಸರ್. ಈಗ ಇವ್ರು ನೋಡಿ ನಮಗೆ ಇನ್ಸ್ಪಿರೇಷನ್ ಈಗ. ಏಕೆಂದರೆ ಇವರೆಲ್ಲ ಈಗ ಈ ಟೈಪ್ ಮಾಡ್ಕೊಂಡ್ಮೇಲೆ ಈಗ ನಾವೇ ಮಾಡಿದ್ವಿ. ಮೊದಲು ಒಂದು 3 ವರ್ಷ ಮಡಿಕೊಂಡಿದ್ದು, ಆ ಇವನ್ ನೋಡಿದ್ಮೇಲೆ ಇವನ್ ಬಂಡವಾಳ ನಾವು ನೋಡ್ಕೊಂಡ್ಮೇಲೆ ಇವನಿಂದ ನಾವು ಬೆಳಿಬೇಕು ಅನ್ನೋ ಒಂದು ಆಸಕ್ತಿ ಆಯಿತು. ಎಲ್ಲರೂ ಕೈ ಹಿಡಿಯಲ್ಲ ಅನ್ನೋದು ತಪ್ಪು ಸರ್ ನನ್ನ ಲೆಕ್ಕದಲ್ಲಿ.
ಮಾಡಬೇಕು, ಅದು ಶ್ರಮ.
ಈಗ ಸರ್ ಒಂದು ಬೈಕ್ ಹೊಡಿತಾ ಇರ್ತಾನೆ, ಅದು ಎಲ್ಲೋ ಏನೋ ಆಯ್ಬಿಡ್ತು ಅಂದ್ಬಿಟ್ಟು ಬೈಕ್ ಹೊಡಿಯೋದು ಬಿಡಲ್ಲ ನಾವು. ಅದನ್ನೇ ಇನ್ನೊಂದು ಹಿಡ್ಕೊಂಡೇ ಹೋಗ್ಬೇಕು, ಮಾಡಲೇಬೇಕು. ಅದು ಸುಳ್ಳು, ನನ್ನ ಪ್ರಕಾರ ಸುಳ್ಳು. ಅದು ಪ್ರತಿ ಒಂದ್ರಲ್ಲೂ ಲಾಸು ಇದೆ, ಆದಾಯನೂ ಇದೆ.
ಏ
ಸಕ್ಸಸ್ ಆಗ್ಬೇಕು ಅಂದ್ರೆ ಸರ್ ಮನೆಯವರೆಲ್ಲ ಕೆಲಸ ಮಾಡ್ಬೇಕು, ಅದು ಮೇಯ್ನು.
ಬೈ ಕಷ್ಟಪಟ್ಟು ಕೆಲಸ ಮಾಡಬೇಕು.
ಕಷ್ಟಪಟ್ಟರೆ ಹಸಿನಲ್ಲಿ ಅಂತೂ ಲಾಸ್ ಅನ್ನೋದು ಇಲ್ಲ ಸರ್ ನಮ್ಗೆ.
ಅಂದ್ರೆ ಯೂಟ್ಯೂಬಲ್ಲೆಲ್ಲ ತುಂಬಾ ಜನ ನೋಡಿದೀವಿ, ಅಂದ್ರೆ ಖಾಲಿ ಫಾರ್ಮ್ ಮಾಡ್ಕೊಂಡು, ಅಂದ್ರೆ ಇನ್ವೆಸ್ಟ್ ಮಾಡಿ ಖಾಲಿ ಫಾರ್ಮ್ ಮಾಡಿ ನಿಮ್ಗೆ ಹಿಂಗಾಯ್ತು.
ಆಮೇಲೆ ಹಾಂ ಸರ್, ಈಗ ಒಂದು ಯೂಟ್ಯೂಬರ್, ನಾನು ಯೂಟ್ಯೂಬರ್ದು ಆಮೇಲೆ ಹಸಿನ ಬಂಡವಾಳದವ್ರು ಹೇಳ್ತೀನಿ ಸರ್, ಅಲ್ಲಿ ಮನೆಯವರು ತೊಡಗಿಸೋದು ಕಡಿಮೆ.
ಪೂರ್ತಿ ಬಂಡವಾಳ ಎಲ್ಲ ತೆಗ್ದು ಅದಕ್ಕೆ ಹಾಕಿ, ಬಂಡವಾಳ ಎಲ್ಲ ತೆಗ್ದು ಅದಕ್ಕೆ ಹಾಕಿರೆ
ಈಗ ಹೊರಗಡೆ ಇರ್ತಾರೆ, ಆಳ್ ಮೇಲೆ ಡಿಪೆಂಡ್ ಆಗಿ 10 ಜನ ಬಿಟ್ಕೊಂಡು ಅವರು ಮಾಡಕ್ಕೆ ಹೋಗ್ತಾ ಇದ್ದಾರೆ, ಬಂಡವಾಳ ಇದೆ ಅಂತ ಮಾಡಿರ್ತಾರೆ.
ಕೂಲಿ ಪ್ರತಿಯೊಂದು ಹಾಕ್ಬೇಕು.
ಆಗೇನಾಗುತ್ತೆ ಅಂದರೆ ಅವರು ಆಳು ನೋಡಲ್ಲ, ಒಂದು ಹಾಲು ಕರೆಯಲ್ಲ, ಅದು ಬಾವು ಆಗಿದೆಯಾ ಇಲ್ಲ ಹಸುಗೆ ಏನಾರು ಆಗಿದೆಯಾ ನೋಡಲ್ಲ. ಅದು ಮೇಯ್ನ್ ಸರ್.
ಫುಡ್
ಅದ್ರೊಳಗೆ ನಮ್ಮ ಇದ್ರೊಳಗೆ ನಾವು 3 ಜನ ಅದ್ರೊಳಗೆ ತೊಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ಲಾಸ್ ಬರೋದು.
ನಾವು ಸ್ವಂತ ಮಾಡ್ಬೇಕು ಸರ್, ಪ್ರತಿಯೊಂದಕ್ಕೂ
ಸ್ವಂತ ಇರಬೇಕು. ಆಮೇಲೆ ಈ ಡಿಪೆಂಡ್ ಆಫ್ ಆಳಲ್ಲ, ಡಿಪೆಂಡ್ ಆಫ್ ನಾವೇ. ಈಗ ನನ್ನ ಹತ್ರಲೇ ಸರ್, ನನ್ನ ಹತ್ರ 4 ಹಸಿದೆ.
ಬಂಡವಾಳ ಹಾಕಿ ನಮ್ಗೆ ಕಾಸು
ಈಗ 4 ಹಸಿಂದ 45 ಲೀಟ್ರ್ ಹಾಲಾಗುತ್ತೆ ಒನ್ ಟೈಮ್ಗೆ. ದಿನ 90 ಲೀಟ್ರ್ ಹಾಲಾಗುತ್ತೆ. 35 ರೂಪಾಯಿ ಲೀಟ್ರು ಅಂದ್ರೂ ಎಷ್ಟಾಗುತ್ತೆ ಸರ್ ಲೆಕ್ಕ ಹಾಕಿ?
ಹಂಗೆ
ಕಡಿಮೆ ಅಂದರೂ ನಮ್ಮ ತಿಂಗಳಿಗೆ 70-72 ಸಾವಿರ ಬಿಲ್ ಬರುತ್ತೆ ಸರ್ ನಮಗೆ.
ಅವ್ರ ಮೇವು ಎಲ್ಲ ಸ್ವಂತ ಕಡ್ಡಿ ಬೆಳ್ಕೊಂಡಾರೆ, ಕಷ್ಟಪಟ್ಟು ತಗೊಂಬರ್ತಾರೆ, ತಗೊಂಬರಕ್ಕಾಗಲ್ಲ ಅಂತ ತರ್ಸ್ಕೊಂಬಿಟ್ರೆ ಹಾಂ
ಅವ್ರನ್ನೆಲ್ಲ ಮೇವೆಲ್ಲ ಸ್ವಂತ ಬೆಳ್ಕೊತೀವಿ. 72,000 ಹಾಲು ಬರ್ತಾ ಇದೆ. ಒಂದು 20-22 ಸಾವಿರ ರೂಪಾಯಿಂದ ತಿಂಡಿ ಹಾಕ್ತಾಯಿದ್ದೀವಿ. ಕನಿಷ್ಠ ಆದರೂ ಒಂದು 35,000 ರಿಂದ 40,000 ಸಿಗುತ್ತೆ. ಈಗ ನಾವು ಬೆಂಗಳೂರಿಗೆ ಹೋಗಿ 35,000 ನಮಗೆ ದುಡಿಯೋದು ಕಷ್ಟ ಇದೆ, ಅಲ್ಲಿ ಉಳಿಸೋದು ಕಷ್ಟ ಇದೆ.
ಅಯ್ಯೋ ಅದು ದುಡ್ಡು ನೆಮ್ಮದಿಯಾಗಿರೋಕ್ಕಾಗಲ್ಲ
ಈ ಪ್ರೆಸೆಂಟ್ ನಮಗೊಂದು 25,000 ರಿಂದ 30,000 ಸೇವ್ ಆಯ್ತಾ ಇದೆ. ಅದರಿಂದ ಏನು ತೊಂದರೆ ಏನಿಲ್ಲ.
4 ಹಸುವಿಂದ 35.
4-5 ವರ್ಷದಿಂದ 30,000 ನನಗೆ ಆಲ್ರೆಡಿ.
ಸಾಕು. ಖರ್ಚು ತಿಂಡಿ ಬೂಸ ಎಲ್ಲ ಕಳೆದು ನೆಮ್ಮದಿ.
ಬೇಕಾದ್ರೆ ಈಗ ಅವ್ರು ಯಾರು ಬಂದು ನಿನಗೆ ಹಾಕ ಇಲ್ಲ ಅಂತ ಹೇಳಿ ನಾನು ಹೇಳ್ತೀನಿ. ಅದು ಉದಾಹರಣೆ ನಾನು ಈಗ ನಮ್ಮದ ಲೆಕ್ಕನೇ ಕೊಟ್ಟು ತೋರಿಸ್ತೀನಿ, ಪೇಮೆಂಟ್ ಎಷ್ಟು ಬರ್ತಾ ಇದೆ, ಬಿಲ್ ಎಷ್ಟು ಬರ್ತಾ ಇದೆ ಅಂತ, ಅವನು ಎಷ್ಟು ಕೊಡ್ಬೇಕು ಅನ್ನೋದು ನಾನೇ ತೋರಿಸ್ತೀನಿ.
ನಾವು ಹೇಳ್ತೀವಿ ಸರ್, ಅದಕ್ಕೆ ಉದಾಹರಣೆ ಏನು ಕೆಲಸ ಮಾಡೋಕ್ಕಾಗ್ದಾರೆ ಹೇಳ್ಬೇಕು ಸರ್. ಅಲ್ಲಿ ಬೆಂಗಳೂರಲ್ಲಿ ನೆಮ್ಮದಿ ಇಲ್ಲ, ಅವ್ನು 30,000 ತಗೊಂಡ್ರೆ ಮನೆ ಬಾಡಿಗೆ ಎಷ್ಟು ಕಟ್ಬೇಕು, ಅವ್ನು ಖರ್ಚು ಎಷ್ಟು ಮಾಡಬೇಕು, ಇನ್ನೊಂದು ಮಾಡಬೇಕು, ಅವ್ನು ಗಾಡಿ ಪೆಟ್ರೋಲ್ ಎಲ್ಲನೂ ಕಮಿಟ್ಮೆಂಟ್ ಯೂಸ್ ಮಾಡಿ ಅವನು ಜೀವನ ಮಾಡ್ಬೇಕು. ನಮ್ದು ಹಂಗಲ್ಲ, ಈ ಹೆಂಗೆ ಬೇಕಾದ್ರೂ ಜೀವನ ಮಾಡುವ ಸರ್.
ಯಾಕೆ ಆಗಲ್ಲ ಅನ್ನೋದು ಬೇಕಾರೆ ಈಗ ಸರ್ ಅವರು ಹೇಳ್ತಾರಲ್ಲ ಆಗಲ್ಲ ಲಾಸ್ ಆಗೋಯ್ತು ಅನ್ನೋದು, ಅದು ನಾವೀಗ ಸರ್ ನಮ್ಮಲ್ಲಿ ಇರೋರೇ ಮಿಸ್ಸಸ್ಸು ನಾನು ಇಬ್ರಾಳೆ.
ಹಾಂ ಎಲ್ಲ ಸುಳ್ಳು ಸರ್. ಅಷ್ಟೆಲ್ಲ ಲಾಸ್ ಆಗಿರಿ ಸರ್, ನಮ್ದು ಏನೂ ಇತ್ತಿಲ್ಲ. ನಮ್ಮ ತಗ ಬರಲಿ ಪ್ರಜಾಪಣೆ, ನಾವು ರೋಡಲ್ಲಿ ಮನೆ ಕದ್ರೆ ಇವತ್ತು ಬೇಕಾದಂಗೆ ಐತೆ, ಈ ಬೇಕಾದಂಗೆ ಐತೆ.
ಹ್ಞೂ
ಇಷ್ಟು ಹೊಸ ಮಾಡಿದ್ವಿ, ಜಮೀನು ಮಾಡಿದ್ವಿ, 4 ಬೋರ್ ಐತೆ, ತೋಟ ಐತೆ, ಬುಲೆಟ್ ಅವೆ, ಟ್ಯಾಕ್ಟ್ರ್ ಬೇಕು.
ಸರ್ ನಾವು ಅದೇ
ನಾವು ಹೇಳಿದ್ವಿ ಸರ್, ಬೇಕಾದ ಮಾಡಿ ಎಲ್ಲ ಇದರಿಂದಲೇ ಮಾಡಿರೋದು, ನಾವು ಕಷ್ಟಪಟ್ಟು ದುಡ್ದಿರಿಂದ ಮಾಡಿರೋದು.
ಸರ್ ನಮ್ಮದು ಈಗ ಇಲ್ಲಿಗೆ 20 ವರ್ಷ
ನಾವೇನು ಕನ್ನಡನೂ ಓದಕ್ಕೆ ಬರಲ್ಲ ಸರ್, ನಮಗೆ ಕನ್ನಡನೂ ಓದಕ್ಕೆ ಬರಲ್ಲ. ನಾನೇನು ಯಾವ ಕಂಪ್ನಿಯಲ್ಲಿ ಕೆಲಸ ಮಾಡೋದು, ಏನು ಮಾಡೋಣ ಕನ್ನಡ. ಆಮೇಲೆ ಕೆಲವ್ರಿಗೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ಸರ್, ನನ್ನ ಸ್ವಂತ ಅನುಭವದಲ್ಲಿ ನಾನು ಓದಕ್ಕೆ ಬರಲ್ಲ ಅಂತ ಎಷ್ಟು ಕೇವಲವಾಗಿ ನೋಡ್ತಾರೆ ಅವರೇ ಅಂದರೆ, ನನ್ನನ್ನು ಬಳಸ್ಕೊಂಡ್ರು. ನನ್ಗೆ ಏನೋ ರೀತಿಲಿ ಯಾರನ್ನೋ ಒಬ್ರು ಹೇಳ್ಬಾರ್ದು, ಪ್ರತಿಯೊಂದಕ್ಕೂ ಯಾವುದೋ ಒಂದು ಹೆಣ್ಣಿನ ಸುದ್ದಿಗೆ ಸರ್ ಅದು ಹೇಳ್ಬಾರ್ದು ಸರ್. ಬಂದರು ಯಾವ ಥರ ನೋಡಿದರು ಅಂದರೆ ಅದು ಹೇಳಕ್ಕೆ ಹೋಗ್ಬಾರ್ದು ಸರ್. ನಮ್ಮ ಮನೇಲಿ ಸುಮ್ಮನೆ ಒಂದು ವಿಚಾರಕ್ಕೋಸ್ಕರ ಕೇಳಿದರು. ಅವನು ಏನು ಓದೇನೆ ಮರೆಯ, ಹಾಂ ನಮ್ಮ ಮಗಳು ಕೇಳ್ತಾನೆ ಅವ್ನು ಯೋಗ್ಯತೆ ಅಂತ ಅಂದರು. ಕೇಳೋ ಸಹಜ, ಯಾರೋ ಕೇಳ್ಬೋದು, ಕೇಳೋದೇನು ತಪ್ಪು ಅಂತ ನಾನು ಹೇಳಲ್ಲ. ಓದಿಲ್ಲ ಅಂತ ಯಾರನ್ನೂ ಕೇವಲವಾಗಿ ನೋಡ್ಬಾರ್ದು ಸರ್. ಏನು ಓದಿಲ್ಲ ಅಂತ ನಾನು ಕನ್ನಡನೂ ಓದಕ್ಕೆ ಬರಲ್ಲ ಸರ್, ನಾನು ಓಪನ್ ಹೇಳ್ತೀನಿ. ಓದಿಲ್ಲ ಅಂತ ಯಾರನ್ನೂ ಕೇವಲವಾಗಿ ನೋಡ್ಬೇಕು ಹೋಗ್ಬಾರ್ದು. ಇವತ್ತು ನಮ್ಮ ಮನೇಲಿ ಯಾರು ವ್ಯವಹಾರ ಮಾಡೋದಲ್ಲ ಸರ್, ನಾನೇ ಸರ್ ವ್ಯವಹಾರ ಮಾಡೋದು. ಹಸಿನ ವ್ಯಾಪಾರ ಅಷ್ಟು ನಮ್ಮ ಅಣ್ಣ ಹಿಂಗೆ ಹಾಕೊಂಡು ಹಾಕ್ತೀನಿ, ಅವ್ನು ಡಿಗ್ರಿ ಓದಿನಿ, ನಮ್ಮ ಅದಕ್ಕೆ CA ಓದ್ತಾಯಿತ್ತು, ಬೇಡ ಅಂತ ಬಿಡಿಸ್ತು. ಇವತ್ತು ನಾನು ಓದಿಲ್ದಿರ್ಬೋದು ಸರ್, ನಾನು ಇಷ್ಟೆಲ್ಲ ವ್ಯವಹಾರ ಮಾಡ್ತಾಯಿದ್ದೀನಿ, ನಾನಾ ಥರ ವ್ಯವಹಾರ ಮಾಡ್ತೀನಿ, ಲಕ್ಷಗಟ್ಟಲೆ ವ್ಯವಹಾರ ಮಾಡ್ತೀನಿ, ಲಕ್ಷ 10 ಲಕ್ಷ 50 ಲಕ್ಷ ಗಟ್ಟಲೆ ವ್ಯವಹಾರ ಮಾಡಿದ್ದೀನಿ ಸರ್. ಇವತ್ತು ವ್ಯವಹಾರದಲ್ಲಿ ಎಲ್ಲೂ 10 ರೂಪಾಯಿ ಕೊಡಬೇಕು ಕಿರಣ ಅಡ್ಡ ಹೆಸರು ಗೂಳಿ ಅಂತಾರೆ, ನಾನು ಎತ್ತು ಕಟ್ತೀನಿ, ಎತ್ತನೂ ಕಟ್ತೀನಿ ಸರ್, ದನನೂ ಕಟ್ತೀನಿ, ಎಲ್ಲನೂ ಮಾಡಿದ್ವಿ ಸರ್. ಕಷ್ಟಪಟ್ಟಿದ್ವಿ, ಕಷ್ಟಪಟ್ಟು ಕೆಲಸ ಮಾಡ್ಬೇಕು ಅಷ್ಟೇ ಸರ್. ಎಜುಕೇಷನ್ ಬರಲ್ಲ ಸರ್, ನಾಲೆಜ್ ಬರುತ್ತೆ ಅಷ್ಟೇ. ನಾವು ಯಾವ ಕೆಲಸ ಮಾಡ್ರೆ ಹೆಂಗೆ, ಯಾವ ಕೆಲಸ ಮಾಡಿಬಿದ್ದವ್ರು ಹೆಂಗೆ, ಜನ ಜೊತೆ ಮಾತಾಡೋದು.
ಯಾವತ್ತು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕು. ಅಣ್ಣ ಅಪ್ಪ ಅನ್ಕೊಂಡ್ರೆ ಅವ್ರು ಪರವಾಗಿಲ್ಲ ಕಣಪ್ಪ ಹುಡುಗ ಅಂತಾರೆ. ಅದು ಬಿಟ್ಬಿಟ್ಟು ಏನೋ ಒಂಥರ ದುಡ್ಡು ಬಂದು ದುರಂಕಾರ ತೋರಿಸೋದು ಅವೆಲ್ಲ ಮಾಡಬಾರ್ದು ಸರ್. ನನ್ನ ಪ್ರಕಾರ ನಾರ್ಮಲಾಗಿರ್ಬೇಕು ಅಂತ ಬಳಸಿ.
ಏನು ಲಾಸ್ ಏನಿಲ್ಲ ಸರ್. ಈಗ ನಮ್ಮದು ಹಾಸನ ಜಿಲ್ಲೆಗೆ ಲಾಸ್ಟ್ ಬಾರ್ಡ್ರು ನಮ್ಮೂರು MB Kaul ಅಂತ. ಹಾಸನ ಜಿಲ್ಲೆಗೆ ಪುಟ್ಟ ಗ್ರಾಮ. ನನ್ನ ಪ್ರಕಾರ ಇರೋದೇ 35 ಮನೆ.
ಹಾಂ
35 ಮನೆಗೆ ಒನ್ ಟೈಮಿಗೆ 800 ಲೀಟ್ರ್ ಬರುತ್ತೆ ಸರ್ ದಿನ. ಒನ್ ಟೈಮ್ಗೆ ಅಂದರೆ ಪರ್ ಅವರು ಒಂದು ಡೇಗೆ 1600 ಲೀಟ್ರ್ ಹಾಲು ಬರುತ್ತೆ.
ಯಾರು ಸರ್ ಇವ್ರು ಟೀಮಲ್ಲಿ ಇರೋರೆಲ್ಲ ಸರ್ ಏನು ಕೇಳ್ತಾರೆ ಇದ್ರೆ ಅಂದರೆ ಡ್ರಿಂಕ್ಸ್ ಕಮ್ಮಿ ಮಾಡ್ತಾರೆ.
ನಮ್ಮ ಇರೋ ಹುಡುಗರೆಲ್ಲ ಹುಡುಗರ ಸರ್ ಎಲ್ಲ. ಆಮೇಲೆ ವಿತ್ತು ಯಾರು ಓದ್ದಂಗೆ ಏನಿಲ್ಲ, ಎಲ್ಲ ಡಿಗ್ರಿ ಇದ್ರಾಗ ಇಲ್ಲದೆ ಇರೋದು, ITI ಮಾಡ್ಯಾರ, ಇವರೆಲ್ಲ ಮಾಡಿದ್ದಾರೆ ಸರ್.
ಒಂದು 15ರಿಂದ ಯಾರು ಖರ್ಚಿಲ್ಲ ಡ್ರಿಂಕ್ಸು, ಬ್ಯಾಡ್ ಅಪ್ಪಿಂದ ಯಾರೂ ಇಲ್ಲ.
ಖಂಡಿತ ನಮ್ಮ ಅನಿಸಿಕೆ ನಮ್ಮೂರಲ್ಲಿ ದಿನಕ್ಕೆ ಕಡಿಮೆ ಅಂದ್ರೂ ಒಂದು ದಿನಕ್ಕೆ 60,000 ಪೇಮೆಂಟ್ ಆಗುತ್ತೆ ಒಂದೇ ದಿನಕ್ಕೆ.
ಹಾಂ
ತಿಂಗಳಿಗೆ 18 ಲಕ್ಷ ಬೇಕು ನಮಗೆ.
ಡೈರಿ
ಹಾಂ ಅಷ್ಟು ಜನ ಅಷ್ಟು ಹಾಲ ಹೆಂಗೆ ಹಾಕ್ತಾರೆ ಸರ್ ಅಷ್ಟು?
30-31 ಜನ ಆಗ್ತಾ ಸರ್, ಅಷ್ಟೇ ಆಗ್ತಾ ಇರೋದು. 18 ಲಕ್ಷ ಬರುತ್ತೆ ನಮ್ಮದು ಪೇಮೆಂಟು.
ಹಾಂ ಹಾಂ ಇವರ ಅಧ್ಯಕ್ಷರು
ನೀವು ಅದರಲ್ಲಿ ಏನು
ನಾವು ಡೈರಿ ಕಾರ್ಯದರ್ಶಿ ನಾವೇ.
ಅವರೇ ಹಾಲು ಹರಸೋದು, ಇವರೇ ಎಲ್ಲ ಪೂರ್ತಿ.
18 ಲಕ್ಷ ಬರುತ್ತೆ ನಮ್ಮದು ಪೇಮೆಂಟು.
ಯಾರು ಕೇಳಿ ಚೀಟಿ ಬೇಕು ಕೊಡ್ತಾರೆ.
ಆ ಪೇಮೆಂಟ್ 18 ಲಕ್ಷ ಉಳಿಸ್ತಾವ್ರೆ ಅವರು. ಇಲ್ಲ ಅಂದ್ರೆ ಈಗ ಅಲ್ಲಿಗೆ ನಾವು ಮಾಡಿ 15 ವರ್ಷ ಡೈರಿ ಮಾಡಿ ಇಲ್ಲ ಅಂದ್ರೆ ಇಷ್ಟೋ ಗಂಟ ಹಾಲು ಹಾಕ್ಸಕ್ಕಾಯ್ತಿಲ್ಲ, ಲಾಸ್ ಆಗಿದ್ರೆ ಎಲ್ಲ ಹೋಗಿ ಬಿಡೋರು, ಎಲ್ಲ ಮುಚ್ಕೊಂಡೆ ಹೋಗೋರು, ಯಾಕಾಗುತ್ತೆ ಅಂತವ.
ಹಾಂ ಇಲ್ಲ ಇವ್ರು ಇಷ್ಟೆಲ್ಲ ಬೆಳೆದು ಇವತ್ತು ನೆಮ್ಮದಿಯಾಗಿದ್ದು ತಿರ್ಗಾಡ್ಕೊಂಡು ಭಾರಿ ಚೆನ್ನಾಗಿದ್ವಿ.
ಈಗ ನಾವೆಲ್ಲ 20 ವರ್ಷದಿಂದ ಹಾಲು ಹಸಿನೇ ನಂಬಿರೋ ಸರ್, ನಾವು ಬೇರೆ ಏನೂ ನಂಬಿಲ್ಲ, ಇರೋದು ಬೇರೆದೇನಿಲ್ಲ.
ಜಮೀನುಗಳು ತಾಂಡು ಏನು ಮಾಡಿಲ್ಲ,
ನಾವು ಎಲ್ಲ ಕಾರು ಮಡಿಕೊಂಡಿದ್ದೀವಿ, ಬೈಕ್ ಮಡಿಕೊಂಡಿದ್ದೀವಿ, ಎಲ್ಲ ಶೋಕಿನೂ ಮಾಡ್ತೀವಿ, ಯಾವುದೂ ಬಿಡಲ್ಲ, ನಾವು ಎಲ್ಲನೂ ಮಾಡ್ತೀವಿ ಸರ್.
ಎಲ್ಲನೂ ಮಾಡ್ತೀವಿ
ಅದಕ್ಕೆ ಅಂತ 2 ಅವರ್ ಮೀಸಲಿಡ್ಬೇಕು ಸರ್.
ಅಷ್ಟೆ.
ಬೆಳಿಗ್ಗೆ 2 ಅವರು, ಸಂಜೆ 2 ಅವರು.
ಹಿಂಗೆ ಬಿಡೋದ್ರಿಂದ ಏನಾದ್ರು ಕೆಲಸ ಕಮ್ಮಿ ಆಗುತ್ತೆ.
2 ಅವರ್ ಮೀಸಲಿಟ್ರೆ ಅವನ ಜೀವನ ಅದು ನಾವು ಹೆಂಗೆ ಸಾಯ್ಕೊಂಡೈತಿ ಅದು ನನ್ನ ಅಷ್ಟು ಮೇಕೆ ಜೋಡ ಇಷ್ಟೇ ಸರ್ ಇದ್ರಲ್ಲಿ ಗುಟ್ಟು.
ಹಿಂಗೆ ಹಸ್ಗಳು ಬಿಡೋದ್ರಿಂದ ಕೆಲಸ ಕಮ್ಮಿ ಆಗುತ್ತೆ. ಖಂಡಿತ. ಅದು ಬಿಡ್ಬಿಟ್ಟು ಅಯ್ಯೋ ಒಂದು ಟೈಮ್ ಯಾವಾಗ್ಲಾರ ಬಿಡೋ ಅನ್ನೋದು
ಈಗ ನಾವು ಇದಕ್ಕೆ ಹೆಂಗೆ ನೋಡ್ಕೊತೀವಿ ಅದು ನಮ್ಮನ್ನ ಅಷ್ಟು ಅಪ್ಪು ಮಾಡ್ತದೆ. ನಾವು ಹೆಂಗೆ ಅದಕ್ಕೆ ಹೆಂಗೆ ನೋಡ್ಕೊತೀವಿ ಅದು ಅಷ್ಟು ಕೆಳಗೆ ತುಣಿತದೆ. ಇಷ್ಟೇ ಅದು ಹಸಿನ ಗುಟ್ಟೆ ಇಷ್ಟು.
ಅಷ್ಟೇ.
ಇದರಲ್ಲಿ ಏನು ನನ್ನ ಪ್ರಕಾರ ಲಾಸ್ ಅನ್ನೋದು ಯಾರೋ ಅದೇ ನಾವು ಹೇಳ್ದಂಗೆ ಅವ್ರು ನಮ್ಮನ್ನವ್ರು ಡಿಪೆಂಡ್ ಆಗದವರೇ ಯಾವುದೇ ಕಾರಣಕ್ಕೂ ಲಾಸೇ.
ಸರ್, ಈಗ ಒಂದಷ್ಟು ಪೋಸ್ಟ್ಗಳು ಹಾಕಿದ್ದಾರೆ, ಅಂದ್ರೆ 1 ಲೀಟ್ರಿಗೆ ಹಾಲಿಗೆ ಇಷ್ಟು ಇಷ್ಟು ಬರುತ್ತೆ, ಇದ್ರಲ್ಲಿ ನಾವು ಇಷ್ಟು ಖರ್ಚು, ಇಡ್ಡಿ ಖರ್ಚು, ಆ ಖರ್ಚು ಅಂತ. ಈಗ ಕೊಡ್ತಿರೋ ರೇಟ್ ಸಾಲ್ತಾ ಇಲ್ಲ ಅಂತ ಪೋಸ್ಟ್ಗಳೆಲ್ಲ ನೋಡಿದ್ದೀನಿ ನಾನು.
ಹೌದಾ ಸರ್? ಸಾಲ್ತಾ ಇಲ್ಲ ಸರ್, ಒಂದು ಆಗಿದ್ದಾರೆ ಹಾಗೆ
ಹಾ, ಒಂಚೂರು ಈ ಕಡೆ ಬನ್ನಿ.
ಬಲಿ ಬಲಿ ಬಲಿ
ನಾವೇನು ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್.
ಹಾ, ಅದಕ್ಕೆ
ಇವ್ರನ್ನೇ ಸರ್ ಇವ್ರು ಗೌರ್ಮೆಂಟ್ ಡೈರಿ, ನಾವು ಪ್ರೈವೇಟ್ ಡೈರಿ.
ಈಗ ಸರ್ ನಾನೊಂದು ವಿಚಾರ ಹೇಳ್ತೀನಿ.
ಹಾಂ
ಒಂದು ಹಸುವಿಗೆ 10 ಲೀಟ್ರ್ ಕೊಟ್ಟರೆ 350 ರೂಪಾಯಿ ಆಗುತ್ತೆ.
ಹಾಂ ಹಾಂ ಪೇಮೆಂಟ್ 350 ರೂಪಾಯಿ ಆಗುತ್ತೆ.
ಏನೋ ಪೇಮೆಂಟು 350 ಆಗುತ್ತೆ. ನಾವು 5 kg feed ಕೊಡ್ತೀವಿ ಸರ್ ಅದಕ್ಕೆ.
ಹಾಂ
5 kg 30 ರೂಪಾಯಿನ ಎಷ್ಟಾಗುತ್ತೆ ಲೆಕ್ಕ ಹಾಕಿ ಸರ್. 150 ರೂಪಾಯಿ ಹೋಯ್ತು ಸರ್. 150 ರೂಪಾಯಿ ಒಂದು 70 ರೂಪಾಯಿ ಅಂತ ಇದು ಕಡ್ಡಿ ಹಾಕೋಣ ಸರ್.
ಹಾಂ
ಎಷ್ಟಾಯ್ತು ಸರ್? 220 ರೂಪಾಯಿ ಆಯಿತು. ಪ್ಲಸ್ 220ಕ್ಕೂ 150ಕ್ಕೂ ಎಷ್ಟಾಗುತ್ತೆ ಸರ್? 120 ರೂಪಾಯಿ ಒಂದು ಹಸಿನ ಒನ್ ಡೇ ಇದು ಕುಳಿತು. 120 ಪ್ಲಸ್ ಸಂಜೆ 120 ಎಷ್ಟು? 250 ರೂಪಾಯಿ ಆಯ್ತು ಸರ್.
ಅಷ್ಟೇ.
4 ಹಸಿಗೆ ಎಷ್ಟಾಗುತ್ತೆ ಸರ್? 1000 ರೂಪಾಯಿ ಆಯಿತು. ನಾವು ಅದಕ್ಕಿಂತ ಇನ್ನೇನು ಬೇಕು ಸರ್ ನಮಗೆ?
ನಾವು ಆ ಥರ ಆದ್ರೆ ಏನಾದ್ರು ರೈತರಿಗೆ ಇನ್ನೂ ಅನುಕೂಲ ಮಾಡ್ಬೇಕಾದ್ರೆ ಹಾಲಿನ ರೇಟ್ ಜಾಸ್ತಿ ಮಾಡ್ಬೋದು ಅಷ್ಟೇ.
ಸರ್ ಯಾರು ಈಗ ನಾವು ಅದಕ್ಕಿಂತ ಸರ್ 5 kg ಫೀಡ್ಗಿಂತ ಯಾರೂ ಕೊಡಲ್ಲ ಸರ್. ನನ್ನ ಅನುಭವದಲ್ಲಿ 5 kg ಫೀಡಿಂದ ಯಾರೂ ಕೊಡೋಕ್ಕಾಗಲ್ಲ ಅಷ್ಟೇ ಸರ್.
ಲಾಸ್ ಏನು ಆರಾಮ. ಆಮೇಲೆ ಸ್ವಂತ ಮೇವು ಉಳ್ಕೊಂಡ್ರೆ ಮೇವಿನ ದುಡ್ಡು ಉಳಿತದೆ ಆರಾಮಾಗಿ.
ಎಲ್ಲ ಸುಳ್ಳು ಸರ್. ಅವ್ರು ಹೇಳ್ತಾರೆ, ಹೇಳಕ್ಕೇನು ನಾವು ಸರ್.
ತೋಟಕ್ಕೆ ಗೊಬ್ಬರ ಆಗುತ್ತೆ, ಗೊಬ್ಬರ ಕಸ ಆಗುತ್ತೆ, ಕಸ ಲೋಡ್ 3,000.
ಈಗ ಯಾವುದೋ 2 ಲೀಟ್ರ್ ಈಗ 2 ಲೀಟ್ರ್ 3 ಲೀಟ್ರ್ ತರ್ತಾರೆ ಮಡಿಕತ್ತಾರೆ, ಅದು ಆಗಲ್ಲ, ಅದು ಲಾಸ್ ಬಂದೇ ಬರುತ್ತೆ ಸರ್.
ಹಾಂ
ಅದು ಈಗ ನಾವು ಅವರೇಜ್ ಈಗ ಸರ್ ಈಗ ಬೀಡೆಲ್ಲ 20 ಲೀಟ್ರ್ 18 ಲೀಟ್ರ್ ಕೊಡ್ತೇವೆ.
ಈಗ ಅಂಥವನ ಅರ್ಗಾರ ಕಮ್ಮಿ ದುಡ್ಡು ಯಾವ 20,000 ಮೋಸ.
ನಾವು ಅವರೇಜ್ 10 ಲೀಟ್ರ್ ಕೊಡ್ತಾ ಇರೋದು. ಲಿನ್ ಸರ್ವಿಸ್ಲು 10 ಲೀಟ್ರ್ ಕೊಡ್ತೇವೆ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಞೂ ಬ್ರೀಡ್ ಉತ್ತಮ.
ಆಗ್ಲಕ್ಕೆ ಹಾಕಲ್ಲ, ಬರೀ ಪರ್ ಅವರ್ 10 ಲೀಟ್ರು. ಒಂದು ಹೊಸ ಕೈತಿ ವರ್ಷಕ್ಕೆ 6,000 ಲೀಟ್ರ್ ಕೊಡ್ತದೆ ಲೆಕ್ಕ ಹಾಕೊಂಡ್ರೆ.
ಹ್ಞೂ
ಬೇಡ, ಕನಿಷ್ಠ 4,000 ಲೀಟ್ರ್ ಕೊಡುತ್ತೆ.
ಎಷ್ಟು ಸಾವಿರ ಲೀಟ್ರ್ ಈಗ 7 ಮೇಲೆ ಇರುತ್ತೆ ಇಲ್ಲಿ.
ಯಾಕೆ ಲಾಕ್ ಆಗಲ್ಲ ಅವೆಲ್ಲ. ಆಮೇಲೆ 7 ಮೇಲೆ ಇರುತ್ತೆ.
ಇದಿಷ್ಟು ಲೀಟ್ರ್ ಕರೆ ಕೆಪಾಸಿಟಿ ಇರುತ್ತೆ ಅಂತ ಪಂಜಾಬಲ್ಲಿ.
ಮಾಡೋದ್ರ ಮೇಲೆ ಸಹ ನಮ್ಮ ಶ್ರಮ ತಕ್ಕನ ಪ್ರತಿಫಲ ಸಿಕ್ಕೇ ಸಿಗುತ್ತೆ, ಮಾಡೇ ಮಾಡಿ.
ನಾವೆಲ್ಲ ಕಡೆ ನೋಡ್ಬಿಡಿ ಸರ್, ಪಂಜಾಬ್ನ ನೋಡಿ ಎಲ್ಲ ಬಂದು ನಮ್ಮ ಹಳ್ಳಿನೇ ನಮಗೆ ಮೇಲೋ ನಮ್ಮ ವಾತಾವರಣ.
ಎಲ್ಲ ನೋಡಿ ನಮ್ದು ಹಳ್ಳಿ, ಆಮೇಲೆ ನಮ್ಮ ಹಳ್ಳಿ ನಮ್ಗೆ ಬಿಟ್ರೆ ಯಾವುದೂ ಇಲ್ಲ. ಈಗ ನಮ್ಮೂರಿಗೆ ನೀವು ಎಲ್ಲಾರು ಇದು ಕಟ್ ಮಾಡ್ತೀರ, ಆಮೇಲೆ ಬೇಕಾದ್ರೆ ಹೇಳ್ತೀನಿ ಬನ್ನಿ ಒಂದ್ಸಲ ನಮ್ಮೂರು ನೋಡಿ,
ಇಲ್ಲಿ ಹೋಗಿ ಹಾಲು ಅಳ್ಸೋ ಟೈಮ್ಗೆ ಹೋಗಿ ಪೂರ್ತಿ ಮಾಹಿತಿ ಕೊಡ್ತಾರೆ.
ಹಾಲು ಎಳ್ಸೋ ಟೈಮ್ ನೋಡಿ ಹೆಂಗಿದೆ, ಆಮೇಲೆ ಎಷ್ಟು ಜನ ಇದ್ದಾರೆ, ಎಷ್ಟು ಕ್ಯಾನ್ ಇದೆ, ಎಷ್ಟು ಗ್ರಾಮ, ಎಷ್ಟು ಇರೋ ಗ್ರಾಮ, ಎಷ್ಟು ಹೆಂಗೆ ಹೆಂಗೆ ಹೊಸ ಮಾಡಿಕೊಂಡಾರೆ ಒಂದ್ಸಲ ಮಾಡಿ ಬೇಕಾದ್ರೆ ಬನ್ನಿ ತೋರಿಸ್ತೀವಿ.
ಹಾಲು ಎಷ್ಟು ಕ್ಯಾನ್ ಆಯ್ತವೆ, ಅವ್ರು ಮಾರುತ್ತ ಜನ ತುಂಬ್ತಿರ್ತಾರೆ, ಒಂದು 50 ಜನ ಎಲ್ಲ, ಒಂದು 20-30 ಜನ ಎಲ್ಲರೂ ಹಂಚಿಕೆ ಕೊಡ್ತಾರೆ. ಅವ್ರ ಮನೆ ಹಸ ಎಲ್ಲ ಪೂರ್ತಿ ಮಾಡಿ ಆಮೇಲೆ ತೋರಿಸಿ ಕಳಿಸ್ಕೊಡ್ತೇನೆ. ಹಾಂ, ಆಮೇಲೆ ನೋಡಿ ನೀವು ಯಾವ ಕ್ಲಾಸ್ ಬರುತ್ತೆ
ನಮ್ಮೂರಲ್ಲಿ ದನ ಹೆಂಗೆ ಮಾಡಿಕೊಂಡಾರೆ, ಇರೋ ಚಿಕ್ಕ ಗ್ರಾಮ ಅದು ಎಷ್ಟು ಟ್ರಾನ್ಸಾಕ್ಷನ್ ಎಷ್ಟಿದೆ ನೋಡಿ ನಾವು.
ಊರು ಮನೆ, ಆಮೇಲೆ ನೋಡಿ, ಆಮೇಲೆ
ಆಮೇಲೆ ಸರ್ ನಮ್ಮದು ಎಲ್ಲ 20,000 ರೂಪಾಯಿ ಚೀಟಿ ಹಾಕೊಂಡಿದ್ವಿ ಒಂದು ತಿಂಗಳಿಗೆ, ಎಲ್ಲ 20,000 ಚೀಟಿ ಕಟ್ತೀವಿ.
ಕಟ್ಕೊಂಡು
ಅದು ಎಲ್ಲಿಂದ ಬರ್ತದೆ ಅಂತ ಈಗ ಜನ ಲಾಸ್ ಅಂತಾರೆ, ಅದು ಹೆಂಗೆ 20,000 ಕಟ್ತಾ ಇದ್ವಿ ನಮಗೆ ಗೊತ್ತಾಗ್ತಾ ಇಲ್ಲ.
ಖರ್ಚುಗಳು ಕಮ್ಮಿ ಅದು.
ವರ್ಷಕ್ಕೆ ಆ ತಿಂಗಳಿಗೆ 20,000 ಪೇಮೆಂಟ್ ಕಟ್ಕೊಂಡು ಹೋಯ್ತಾ ಇದ್ವಿ, ಯಾವ ಲೆಕ್ಕಕ್ಕೂ ಲಾಸ್ ಐತೈತೆ ಅಂತ ಜನ ಹೆಂಗೆ ಹೇಳ್ತಾರೆ ಗೊತ್ತಾಗಿಲ್ಲ.
ಅವ್ರು ಯಾಕೆ ಕ್ಯಾಬ್ ಕೆಟ್ಟ ಬಿಟ್ಟು ಬ್ಯಾಡ್ ಆ್ಯಪಿನ ಏನು ಮಾಡಲ್ಲ, ಬ್ಯಾಡ್ ಆ್ಯಪಿನ ಮಾಡಲ್ಲ
ಲಕ್ಷ್ಮಿ ನಮಗೆ ಕೈ ಹಿಡ್ದಾಳೆ, ನಾವಂತೂ ಇದು ನೋಡೋಣ, ನಮ್ಮ ಕೈಲಿ ಶ್ರಮ ಆಗ ಗಂಟಲು ನೋಡ್ತೀವಿ.
ಕೆಲಸ
ಅಂದ್ರೆ ತುಂಬಾ ಜನ ರೈಟ್ ಜಾಸ್ತಿ ಮಾಡ್ಬೇಕು ಜಾಸ್ತಿ ಮಾಡ್ಬೇಕು, ಇಷ್ಟ
ನಾವು ಅದ್ರ ಮೇಲೆ.
ಹೌದು ಸರ್, ಇದೆ ಇದೆ, ನಾವು ಆ ಪ್ರೊಸೀಜರ್ ಒಪ್ತಾ
ಆಗ್ತಾ ಇಲ್ಲ ಅಂತ.
ಆಮೇಲೆ ಹಾಲಿನ ರೇಟ್ ಖಂಡಿತ ಮಾಡಬೇಕು.
ಇಲ್ಲ. ಯಾವುದು ನಾನು ಗೌರ್ಮೆಂಟ್ ಏರಿಯಾನಾಗ ನಾನು ಒಪ್ತಾ ಇಲ್ಲ.
ರೈಟ್ ಮಾಡಲಿಲ್ಲ ಅಂತ ಹಾಲು ಹಾಕೋದು ಬಿಡೋಕ್ಕಾಯ್ತದ
ಇನ್ನೊಂದು 5 ರೂಪಾಯಿ ನಮಗೆ ಗೌರ್ಮೆಂಟಿಂದ ಏನಾರು 5 ರೂಪಾಯಿ ಜಾಸ್ತಿ ಮಾಡಿದರೆ ಇನ್ನೂ 5,000 ಲೀಟ್ರ್ ಜಾಸ್ತಿ ಆಯ್ತದೆ ನಮ್ಗೆ ಹಾಲು ಇವತ್ತಿನ ಟ್ರೆಂಡಲ್ಲಿ 5,000 5 ರೂಪಾಯಿ ಜಾಸ್ತಿ ಮಾಡಿಬಿಟ್ರೆ ನಾವು ಈಗ 40 ಉಳಿತಾ ಇರೋದು 50 ಬಂದ್ಬಿಡ್ತೀವಿ ನಾವು.
ಸರ್? ಇನ್ನೂ ಹಾಲು ಜಾಸ್ತಿ ಹೋಗುತ್ತೆ. ರೈತರಿಗೆ ಬದುಕಿಸ್ಬೇಕು ಅಂತ ಇದ್ರೆ ಜಾಸ್ತಿ ರೇಟ್ ಮಾಡಲೇಬೇಕು ರೈತರು ಬದುಕಿಸ್ಬೇಕು ಅಂದರೆ. ನಾವು ಹೇಳೋ ಸರ್, ಬೇರೆ ಏನಾರ ಮಾಡಲಿ ಅವ್ರಿಗೆ ಅನುದಾನ
ಉಳಿತಾ ಇರೋದು ಸರ್ ಈಗ ಒಂದು 40 30 ಬಂದಿದ್ವಿ, 50 ಬಂದುಬಿಟ್ರೆ ನಮ್ಗೆ ಡಬಲ್ ಅನುಕೂಲ ಆಗುತ್ತೆ, ಎಲ್ಲರೂ ಅನುಕೂಲ ಆಗುತ್ತೆ, ಯಾವುದೇ ಕಾರಣಕ್ಕೂ ಏನು ತೊಂದರೆ ಏನಿಲ್ಲ ಸರ್.
ಸರ್. ಬಡವರು ಎಲ್ಲ ಬದಿಕೊಂಬಿಡ್ತಾರೆ. ಹಾಲಿನ ರೇಟ್ ಜಾಸ್ತಿ ಮಾಡೋದ್ರಿಂದ ಬಡವರೆಲ್ಲ ಬದಿಕತ್ತಾರೆ. ಏನಾರು ರೈತ್ರದ್ದು ಕಷ್ಟ ಐತೆ ಸರ್.
ಈಗ
ಶ್ರಮಜೀವಿ ಅಂದರೆ ರೈತರು. ಅವ್ರೇನಾದ್ರು ಅಲ್ಲಾಂಡೆ ಇಲ್ಲ ಸರ್, ಒಂದು ಏನಿಲ್ಲ, ಒಂದು ನೀಟಾಗಿ ಅವ್ರ ಕೆಲಸ, ಅವರು ಅವ್ರು ಏನು ಬೇಕು ಹೋಗ್ಬೇಕು ಬರ್ತಾರೆ.
ನಾನು ಹೇಳ್ತಾರೋ ಅದ್ರದ ಮೇಲೆ ಇದ್ದವನಿಗೆ ಯಾವುದೇ ಕಾರಣಕ್ಕೂ ಲಾಸ್ ಇಲ್ಲ. ಅದ ಬಿಟ್ಟು ನಾವು ಇದೊಂದು ಮಾಡಿ 150 ಈಗ ಈ ಬಿಸ್ನೆಸ್ ಮಾಡಿ ಇನ್ನೊಂದು ಬಿಸ್ನೆಸ್ಗೆ ಹೋಗಿ ಅಲ್ಲೂ ಅರ್ಧ ಇಲ್ಲೂ ಅರ್ಧ ಮಾಡಿದವ್ರಿಗೆ ಆಗಲ್ಲ.
<laughs> ಒಂದು ಮಾಡ್ಬೇಕು ಸರ್, ಒಂದು.
ಬಿತ್ತು ಯಾರೇ ಮಾಡಲಿ ಫಾರಮ್ಮ, ಅವ್ರ ಮನೆಯವ್ರು 3 ಜನ ಅದ್ರೊಳಗೆ ತೊಡಿಕೊಂಡ್ರೆ ಪಕ್ಕಾ ಲಾಸ್ ಇಲ್ಲ, ಪಕ್ಕಾ ಆದಾಯ, ಇದಂತೂ ಗ್ಯಾರಂಟಿ.
ಹಾಂ, ಖಂಡಿತ ಕಷ್ಟ ನಮ್ಗೆ ಆಗಲ್ಲ.
ಈಗ ದೊಡ್ಡ ದೊಡ್ಡ ಫಾರಮ್ ಮಾಡಿರೋದು ಲಾಸ್ ಆಗಿದೆ ಅಂತ ಹೇಳ್ತಾ ಇರೋದು ಇದೇ ಉದ್ದೇಶ. ಆಳ್ ಮೇಲೆ ಬಿಟ್ಟಿರ್ತಾರೆ, ಅವ್ರು ಮೇಂಟೈನ್ ಮಾಡಲ್ಲ.
ಅದು ಹೋಯ್ತು. ಹೊಸಾಗ ಆರೇಟಾಗಿ ಹಾಲು ಕರೆದಿರಲ್ಲ, ಭಾವ ಇರ್ತತೆ, ತಿಂಡಿ ಎಷ್ಟು ಕೊಡೋ ಗೊತ್ತಿರ, ಆ ಬ್ರೀಡ್ ಹೋಗಿ ಗೊತ್ತಿರಲ್ಲ.
ಆ ಹಸಿನ ಬಗ್ಗೆ ಏನು ಅಂತ ಈಗ ಈ ಹಸಿಗೆ ಎಷ್ಟು ಕೆಜಿ ಕೊಡ್ಬೇಕು ಅಂತ ಗೊತ್ತಿರಲ್ಲ. ಅವ್ರು ಒಂದು ಹಸಿಗೆ ಈಗ 5 ಕೆಜಿ ಕೊಡೋದಕ್ಕೆ 7 ಕೆಜಿ ಹಾಕ್ತಾರೆ, ಹಸ ಬಿದೋಗುತ್ತೆ, ಇಲ್ಲ ಕಮ್ಮಿ ಹಾಕ್ತಾರೆ, ಹಾಲು ಇದಾಗುತ್ತೆ.
ಹಾಂ, ಇನ್ನೊಂದು ಕಮ್ಮಿ ಹಾಕ್ತಾರೆ, ಅದಕ್ಕೆ ಹಾಲು ನಿಲ್ಸೋ ಟೈಮ್ಗೆ ಹಾಲು ನಿಲ್ಸೋದು ಗೊತ್ತಿರಲ್ಲ
ಇನ್ನು ಹಾಲು ಲಾಸ್ಟಿಗೆ ಕರ್ಕೊಳ್ಳೋದು ಇವೆಲ್ಲ ಗೊತ್ತಿರೋಕೆ ಇಲ್ಲ. ಇದರಿಂದ
ಅಂದ್ರೆ ನೀವ್ ಹೇಳ್ತಾ ಇರೋದು ಒಂದ್ ವರ್ಷ 2 ವರ್ಷ ಒಂದೆರಡು ತಂದು ನೋಡಿ ಆಮೇಲೆ ಜಾಸ್ತಿ ಮಾಡಿ.
1 2 3 ಪ್ರೆಜರ್ ನಮ್ಮ ಕೆಪಾಸಿಟಿ ಸರ್.
ಅವ್ರು.
ಈಗ 3 4 ತಗೊಂಡು ಈಗ ನಾನು ಈಗ 4 ಮಾಡಿದ್ದೀನಿ, ಈಗ ಅಲ್ಲೇ 6 7ಕ್ಕೆ ಹೋಗೋಣ ನಾನು ಮೂಡಿ ಬಂದಿದ್ದೀನಿ.
ಈ ಥರ ಆ ಥರ ಜನ್ರೇಷನ್ ಚೇಂಜ್
ನಮಗೆ ಅದ್ರಲ್ಲಿ ಲಾಸ್ ಆಗಿದ್ರೆ ನಾವು 6 7 ತತ್ತುತ್ತಿಲ್ಲ.
ಅಲ್ಲೇ ಇನ್ನೆರಡು ಕಮ್ಮಿ ಮಾಡ್ಕೊಂಡು
ನೀವು ಫಸ್ಟಿಗೂ 7 ತರ್ಬೋದಿತ್ತು.
ತರ್ಬೋದಾಯ್ತು, ಅದ್ರಲ್ಲಿ ಏನು ಸರ್ ತರೋಕ್ಕೇನು? ಈಗ 20,000 ದುಡಿತಾ ಇದ್ದೀನಿ, ಇನ್ನೊಂದು ಸರಿ 35 40ಕ್ಕೆ ಹೋಗ್ಬೋದು. 7 ಈಗ ನಾವೇನು ತರೋಕ್ಕಾಗಲ್ಲ ಅಂತ ಏನಿಲ್ಲ. ನಮ್ದು ಇದು ಏನು ಗೌರ್ಮೆಂಟ್ ಲೋನ್ ಕೊಡ್ತಾನೆ ಇಲ್ಲ, ಪ್ರೈವೇಟ್ ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ, ಹಸುಗೆ ಲೋನ್ ಕೊಡ್ತಾರೆ. ಅದು ಆಸೆ ಲೋನ್ ತಗೊಂಬಿಡ್ತೀವಿ ಸರ್, 8 ಲಕ್ಷ ಲೋನ್ ಕೊಡ್ತಾರೆ ಅಂದ್ಬಿಟ್ಟು ಹೋಗಿ ಒಂದೇ ಸತಿ 8 ಲಕ್ಷ ಬಂಡವಾಳ ಹಾಕಿದ್ರೆ ಅವ್ನಿಗೆ ಏನು ಅನುಭವ ಇಲ್ದಾನೆ ತೊಂದರೆ ಮಾಡ್ತಾನೆ.
ಸರ್. ನೀವು ಇಷ್ಟೆಲ್ಲ ಹೇಳ್ತೀರ, ನಾವು ಹಸಿನ ವ್ಯಾಪಾರಕ್ಕೆ ಹೋದಾಗ ನಮ್ಗೆ ಇಲ್ಲಿ ಬುಕ್ ತಶಕಣ ಅಂತ ಒಬ್ಬರೇ ಪರಿಚಯ ಇದು. ಅವ್ರಿಗೊಂದು ಕುಂಟೆ ಜಮೀನಿಲ್ಲ ಸರ್, ಒಂದೇ ಒಂದು ಕುಂಟೆ ಜಮೀನಿಲ್ಲ ಸರ್, ಒಂದೇ ಒಂದು ಕುಂಟೆ ಜಮೀನಿಲ್ಲ.
ಓ ಇಲ್ಲೇ ಇದ್ದಾರೆ ನಮ್ಮ ಸ್ನೇಹಿತರು, ಜಮೀನಿಲ್ಲ.
ಅವ್ರ ಗಂಡ ಹೆಂಡತಿ ಮಕ್ಕಳು, ಮಗನ ಉಳಿಸ್ಕೊಳ್ಳೋಕೆ ಪರಿಸ್ಥಿತಿ ಇದ್ದಿಲ್ಲ.
ಹ್ಞೂ
ಅಲ್ಲಿ ಕೆನಗರ ಹರಿಶಣ ಅಂತ ಅವ್ರು ಕೊಟ್ಟರು, ಪಾಪ ಉಳಿಸ್ಕೊಂಡ ಒಂದು ಕುಂಟೆ ಜಮೀನಿಲ್ಲ ಸರ್, ಎಲ್ಲ ಮಾರ್ಕೊಂಡ್ರೆ. ಬರೀ ಹಸಿನಿಂದ ಜೀವನ ಮಾಡ್ತಾವನೆ, ಬರೀ ಹಸಿನಿಂದ ಹಾಲು ಹಾಕೊಂಡು ಜೀವನ ಮಾಡ್ತಾವನೆ ಅವನು.
ಜೀವನ ಮಾಡ್ತಾರೆ.
ಎಷ್ಟು ದನಗಳಿದೆ?
ಬರೀ 2-3 ಮಡಿಕಣನೆ 3 ಹಸಿನಿಂದ.
ಅವರು 3 ವರ್ಷದಿಂದ 45 40 ಲೀಟ್ರ್.
ಅವ್ನು ಒಂದು ಹಸ 20 ಲೀಟ್ರ್ ಕೊಡ್ತದೆ, ಒಂದು ಹಸ 15 ಲೀಟ್ರ್ ಕೊಡ್ತದೆ. ಅವ್ನು ಕರೆಕ್ಟಾಗಿ ತಿಂಡಿ ಹಾಕೋದು ಬಿಲ್ಕುಲ್ ಕೊಡ್ತಾರೆ. ಒಂದು ಹಸಿಗೆ 5 kg feeds ಹಾಕ್ತಾನೆ, 1 kg ಹಿಂಡಿ ಹಾಕ್ತಾನೆ, 1 kg ನುಚ್ಚು ಹಾಕ್ತಾನೆ, 7 kg ತಿಂಡಿ ಕೊಡ್ತಾನೆ. 3 ಹಸಿನಿಂದ 50 ಲೀಟ್ರ್ ಹಾಲು ಹಾಕ್ತಾನೆ. 3 ಹಸಿನಿಂದ 50 ಲೀಟ್ರ್, ಒಂದು ದಿವಸಕ್ಕೆ 100 ಲೀಟ್ರ್ ಹಾಲು ಹಾಕ್ತಾನೆ. ಅವ್ನು ಎಲ್ಲಿ ಹೋಗ್ಬೇಕು ಸರ್?
ಸರ್, ಈಗ ನಮ್ಮೂರಲ್ಲಿ
ಹಾಂ, ಹಸಿನಿಂದ ಜೀವನ ಮಾಡ್ತಾನೆ. ಒಂದು ಕುಂಟಿ ಜಮೀನಿಲ್ಲ, ನೀರನ್ನು ಸಹಿತ ದುಡ್ಡು ಕೊಡ್ತಾನೆ ಅವನು.
ಒಬ್ಬ ರವೀಣ್ಣ ಅಂತ ಇದ್ದಾರೆ, ಗಂಡ ಹೆಂಡ್ತಿರು ಇಬ್ಬರಾಳು ಸರ್.
ಈಗ ಕೊಡ್ಸ್ಕೊಣ. ಹಾಂ ಹಾಂ, ಎಕ್ಸಾಂಪಲ್ ನಮ್ಮ ಕಣ್ಮುಂದಲ್ಲೇ ಅವ್ರು ಎಕ್ಸಾಂಪಲ್ ಕೊಡೋದು.
ಮಕ್ಕಳು ಓದ್ತಾರೆ, ಎಜುಕೇಷನ್ ಅವರೆಲ್ಲ KS ಬರೀತಾಳೆ, ಒಬ್ಬ ಇದು ಬರೀತಾಳೆ. ಇಲ್ಲಿಗೆ 15 ವರ್ಷದಿಂದ ಒಂದು ಟೈಮ್ಗೆ 180 ಲೀಟ್ರು 60 ಲೀಟ್ರು ಹಾಲ ಕಮ್ಮಿ ಹಾಕಿಲ್ಲ.
ಹಾಂ, ಇಬ್ರಾಳೆಯ.
ಗಂಡ ಹೆಂಡ್ತಿರು ಇಬ್ಬರಾಳು. ಮನೆ ಕಟ್ಟಿದ್ದಾನೆ, ದೇವ್ರು ಮನೆ ಕಟ್ಟಿದ್ದಾನೆ, ಶೆಡ್ ಮಾಡ್ಕೊಂಡಾನೆ, ಮಕ್ಕಳು ಓದ್ಸೋನೆ.
ಹಾಂ ಹಾಂ ಹಾಂ,
ಅದು ಬಿಟ್ಟು ಬೇರೆದು ಯಾವುದ್ರಲ್ಲೂ ದುಡ್ಡು ಆದಾಯ ಬಂದಿಲ್ಲ. ಅವನು ಹೆಂಗೆ ದುಡ್ಡು ಮಾಡ್ದ ಅಂತ ಅವನ್ನೇ ಕೇಳಿದ್ರೆ ಅವನೇ ಹೇಳ್ಬಿಡ್ತಾನೆ.
ನಾವು ಏನು ಹೇಳಿದ್ವಿ ಸುಳ್ಳು ಪಳ್ಳು ಅವೆಲ್ಲ ಜನಕ್ಕೆ ಸುಳ್ಳು ಕೊಡ್ಬಾರ್ದು ಸರ್.
ಲಾಸ್ ಆಗೈತೆ, ಆದಾಯ ಆಗೈತೆ ಅಂತ ಇಲ್ಲ ಅನ್ನೋದಿಲ್ಲ.
ಏನೈತೆ ಸತ್ಯ ಕೊಡ್ಬೇಕು, ಸುಳ್ಳು ಕೊಡ್ಬಾರ್ದು. ಈಗ ಬೇರೆದ್ರ ಲಾಸ್ ಹೋದ್ರೆ ಬೀರ್ ಹೊಡ್ಸ್ ಹಾಕ್ತಾರೆ, ಲಾಸ್ ಆಯ್ತದೆ, ಸತ್ತೋಯ್ತವೆ, ಗಬ್ನಿಲ್ ಹಾಕಲ್ಲ, ಒಂದು ಹೆಚ್ಚು ಕಮ್ಮಿ ಆಯ್ತವೆ. ಏನು ಮಾಡ್ಬೇಕು ಅದು ಮಾಡ್ಬೇಕು ಸರ್. ಗೊತ್ತಿಲ್ಲದೆ ಇರೋದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಸರ್. ಗೊತ್ತಿಲ್ಲದೆ ಕೆಲವು ಅನಿವಾರ್ಯ ಆಗೋಯ್ತವೆ.
ಗೊತ್ತಿಲ್ಲ ತಿಳ್ಕೊಬೇಕು ಸರ್. ಈಗ ಬಂದು ಇಂಥರ್ತ ಹೆಂಗಿದೆ ಪರವಾಗಿಲ್ವಾ, 2 ಹಸು ತಗೊಂಡು ಮೊದಲು ಮಾಡ್ಕೊಂಡು ಸ್ಟಾರ್ಟಿಂಗ್ ಸರ್ 2 ಸರ್, ಅದ್ರ ಮೇಲೆ ಹೋಗ್ಬಾರ್ದು.
ಏನೈತೆ ಗೊತ್ತಿರೋದು ಎಕ್ಸಾಂಪಲ್ ಒಂದು ನೋಡ್ಬೇಕು,
ಗೊತ್ತಿಲ್ದವ್ರು ಆದಷ್ಟು ಲೋನಲ್ಲಿ ತರೋದ ನಿಲ್ಲಿಸ್ಬೇಕು.
ನಿಲ್ಲಿಸ್ಬೇಕು. ಕ್ಯಾಶ್ ಬಂಡವಾಳ ನೋಡ್ಬೇಕು, ಬಡ್ಡಿ ಸಾಲ ಕಮ್ಮಿ ಮಾಡ್ಬೇಕು.
ಕ್ಯಾಶ್ ಬಂಡವಾಳ ನೋಡ್ಕೋಬೇಕು.
ನಾಲ್ಕರದ್ದು ಲಾಭ ಮಾಡೋದು, ಇಲ್ಲಿ ಬಡ್ಡಿನ ಕಟ್ತಾ ಇದ್ರೆ
ಈಗ ನಮ್ಮ ಗೌರ್ಮೆಂಟಲ್ಲಿ ಸರ್ ಸಬ್ಸಿಡಿ ಒಬ್ಬೊಬ್ಬಂಗೆ 15,000 ಬರುತ್ತೆ ಸರ್, 5 ರುಪೀಸ್. ಅದು ಗೊತ್ತಿರಲ್ಲ, ಯಾವಾಗಲೋ ಬಂದಿರ್ತದೆ. 3 ತಿಂಗಳು 4 ತಿಂಗಳು ಒಂದು 5,000 50,000 ಬರುತ್ತೆ.
ಹಾಂ ಬಂತ ಒಟ್ಟಿಗೆ.
ಆಗ 60,000 ಬಂದಾಗ ಒಂದು ಹೊಸ ತಂದು ಬಿಡ್ಕೊಂಬಿಟ್ಟು ಅದನ್ನೇ ಮಾಡ್ಕೊಂಡು ಹೋದ್ರೆ ಪರವಾಗಿಲ್ಲ.
ಹಾಂ, ಆರಾಮಾಗಿ ಅದೊಂಥರ ಉಳ್ಕದ ಚೀಟಿ ಕಟ್ದಂಗೆ ಉಳ್ಕೊಳತ್ತೆ ದುಡ್ಡು.
ಮೊದಲೇ ನಾವೇ ಇಲ್ಲಿ 2 ಲಕ್ಷ ಲೋನ್ ತಗೊಂಬಿಟ್ಟು ಅವನಿಗೆ ಕಟ್ಟೋದಾದ್ರೆ ಖಂಡಿತ ಮಾಡಕ್ಕೆ ಹೋಗ್ಬಾರ್ದು, ಸುಮ್ಮನಿರೋದು ಉತ್ತಮ.
ಹಾಂ. ನೀರಾಗ.